ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಸಹ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೂಡ ಕೋರುತ್ತೇನೆ. ಯಾಕಪ್ಪ ಹೀಗೆ ಎರಡ್ ಸಲ ಹೇಳಿದ್ರು ಅಂತ ಅನ್ಕೋಬಹುದು ವೀಕ್ಷಕರೇ. ನಮ್ಮ ಹಿಂದೂ ಸನಾತನ ಧರ್ಮ ಪ್ರಕಾರ ನಾವು ಯುಗಾದಿ ಹಬ್ಬವನ್ನ ನಾವು ಹೊಸ ವರ್ಷ ಅಂತ ಹೇಳಿ ನಾವು ಆಚರಣೆ ಮಾಡ್ತೇವೆ. ಪ್ರಕೃತಿಯಲ್ಲೂ ಕೂಡ ನಾವು ಚೇಂಜಸ್ನ ಕಾಣಬಹುದು. ಹೊಸ ಚಿಗುರು, ಮಾವು ಎಲ್ಲವೂ ಕೂಡ ನಾವು ಹೊಸದಾಗಿ ಹೊಸದಾಗಿ ಎಲೆಗಳು, ಹೂವುಗಳು, ಕಾಯಿಗಳು ಎಲ್ಲ ಕಾಣ್ತೇವೆ. ಹಾಗೆ ಪ್ರತಿಯೊಬ್ಬರ ಒಂದು ಮನೆ ಮನೆಗಳಲ್ಲೂ ಸಹ ಹೊಸ ಹೊಸದಾಗಿ ಆ ಮನೆ ಸಿಂಗಾರಗೊಳ್ತದೆ. ಅಂದ್ರೆ ಮನೆಯ ಸಿಂಹ ಬಾಗಿಲಿಗೆ ಮಾವಿನ ತೋರಣ ಹೂವುಗಳಿಂದ ಅಲಂಕಾರ ಮಾಡ್ತಾರೆ. ಹಾಗೆ ಮನೆಗಳಿಗೆ ಹೊಸದಾಗಿ ಏನಾದ್ರು ಒಂದು ಸಾಮಾನು ತೆಗೆದುಕೊಳ್ಬೇಕು ಅನ್ನುವಂತ ವಿಚಾರ ಇದ್ರೆ ಅದನ್ನ ಯುಗಾದಿ ಹಬ್ಬದ ಮಾಡೋಣ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಯುಗಾದಿ ಹಬ್ಬವನ್ನ ನಮ್ಮ ಒಂದು ಸನಾತನ ಧರ್ಮದ ಪ್ರಕಾರ ನಾವು ಹೊಸ ವರ್ಷ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಆ ದಿನದಂದು ಎಲ್ಲರೂ ಸಹ ಒಬ್ಬರಿಗೊಬ್ಬರು ಆ ಈ ಒಂದು ವಿಷಯವನ್ನ, ಹೊಸ ವರ್ಷದ ಒಂದು ಶುಭಾಶಯಗಳನ್ನ ಒಬ್ಬರಿಗೊಬ್ಬರು ನಾವು ಹಂಚಿಕೊಳ್ಳುತ್ತೇವೆ ಅನ್ನುವಂಥ ವಿಷಯನ ನಾನು ತಿಳಿಸ್ತೇನೆ. ಹಾಗಾಗಿ ನಮ್ಮ ಪರವಾಗಿ ಕೂಡ ನನ್ನ ಎಲ್ಲ ಸಮಸ್ತ ಆತ್ಮೀಯ ಪ್ರೀತಿಯ ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯ ಕೋರುತ್ತೇವೆ. ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವಿಶ್ವವಸು ನಾಮ ಸಂವತ್ಸರದ ಈ ಒಂದು ವಾರ್ಷಿಕ ಭವಿಷ್ಯನ ನೋಡೋಣ. ವೀಕ್ಷಕರೇ, ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ಒಂದು ಕನ್ಯಾ ರಾಶಿ ಹೇಗಿದೆ, ಯಾವ ರೀತಿಯಾದಂತಹ ಫಲ ಕೊಡಲಿದೆ ನಮಗೆ ಅನ್ನೋದನ್ನು ನೋಡೋಣ. ಈ ಒಂದು ವಿಡಿಯೋನ ಕೊನೆಯವರೆಗೂ ಗಮನಿಸಿ. ಇನ್ನು ಈ ಒಂದು ವಿಡಿಯೋದಲ್ಲಿ ಆ ವಿದ್ಯೆ, ವ್ಯವಹಾರ, ವೃತ್ತಿ, ತಮ್ಮ ಒಂದು ಕುಟುಂಬ ಪರಿವಾರ ಎಲ್ಲವೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಆದಾಯ ವ್ಯಯ ಕೂಡ ನಾನು ತಿಳಿಸ್ಕೊಡ್ತೇನೆ. ಹಾಗಾಗಿ ವೀಕ್ಷಕರೇ, ಇದನ್ನ ಕೊನೆಯವರೆಗೂ ನೀವು ವೀಕ್ಷಿಸಿ. ಹಾಗೆ ಕೊನೆಯದಾಗಿ ನಿಮ್ಮ ಒಂದು ಕಾಮೆಂಟ್ಸ್ ಬರುವುದು ಮೂಲಕ ನಮಗೆ ಹೇಗಿದೆ ಎಂಬುದನ್ನ ನೀವು ನಮ್ಮನ್ನ ಎಷ್ಟರ ಮಟ್ಟಿಗೆ ನಮ್ಮನ್ನ ನೀವು ಅನುಸರಿಸ್ತಾ ಇದ್ದೀರಾ ಅನ್ನೋದು ಕೂಡ ನಾವು ತಿಳ್ಕೊಬಹುದಾಗಿದೆ. ಹಾಗಾಗಿ ಕಾಮೆಂಟ್ಸ್ ನಲ್ಲಿ ಇತರ ಯಾವುದೇ ವಿಷಯಗಳನ್ನು ಹಾಕದೆ ಕೇವಲ ಒಂದು ದೇವರ ನಾಮಸ್ಮರಣೆ ಆಗಿರುವಂತಹ ಜೈ ಶ್ರೀರಾಮ್ ಅನ್ನುವಂತಹ ಒಂದು ಪದವನ್ನ ಹಾಕಿ ಸಾಕು, ಅಷ್ಟೇ ನನಗೆ ಬಹಳ ಸಂತೋಷ ಆಗ್ತದೆ ಅಂತ ಹೇಳುತ್ತಾ, ಇನ್ನು ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹೇಗಿದೆ ವಾರ್ಷಿಕ ಭವಿಷ್ಯ ನೋಡೋಣ. ವೀಕ್ಷಕರೇ, ಮೊಟ್ಟ ಮೊದಲನೇದಾಗಿ ನಾವು ಆದಾಯ ವ್ಯಯವನ್ನು ನೋಡೋಣ. ವಿಶ್ವವಸು ನಾಮ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಇಪ್ಪತ್ತಾರರಲ್ಲಿ ಯುಗಾದಿ ವಾರ್ಷಿಕ ಭವಿಷ್ಯದ ಪ್ರಕಾರ ಆದಾಯ ಹದಿನಾಲ್ಕಿದೆ, ವ್ಯಯ ಎರಡಿದೆ.
ರಾಜಪೂಜೆ ಆರಿದ್ರೆ ಅವಮಾನ ಕೂಡ ಆರಿದೆ ಈ ಒಂದು ರಾಶಿಯವರಿಗೆ. ಕನ್ಯಾ ರಾಶಿ ಆದಾಯ ಚೆನ್ನಾಗಿದೆ, ವ್ಯಯ ಕಡಿಮೆ ಇದೆ, ನೋಡೋಣ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿಯ ನಂತರ ಈ ರಾಶಿಯ ಜನರು ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರಬೇಕು. ಕಾರಣ, ಕೆಲವೊಂದು ಅನಿರೀಕ್ಷಿತ ಖರ್ಚುಗಳು ಮತ್ತು ಆರ್ಥಿಕ ಏರಿಳಿತಗಳು ಎದುರಿಸಬೇಕಾಗುತ್ತದೆ. ಈ ರಾಶಿಯವರಿಗೆ ಇನ್ನು ಹಣಕಾಸಿನ ಒತ್ತಡವನ್ನು ಹೋಗಲಾಡಿಸಲು ಖರ್ಚುಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸಬೇಕಾಗ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಯವರು ಅನಗತ್ಯ ವೆಚ್ಚಗಳು ಮತ್ತು ಹೂಡಿಕೆಗಳನ್ನು ತಪ್ಪಿಸುವುದು ಉತ್ತಮ. ಆದರೆ ಗುರುವಿನ ಆರನೆಯ ಮನೆಯ ಮೂಲಕ ಸಾಗುವ ಸಮಯದಲ್ಲಿ ಈ ರಾಶಿಯವರಿಗೆ ಸ್ವಲ್ಪ ಆದಾಯದ ಸಾಧ್ಯತೆ ಕೂಡ ಇದೆ. ಅಂದ್ರೆ ಆದಾಯ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ ಇವರಿಗೆ. ಮತ್ತು ಶನಿಯ ಪ್ರಭಾವದಿಂದ ಆರ್ಥಿಕ ಶಿಸ್ತು, ಉಳಿತಾಯ ಮತ್ತು ಯೋಜನೆಯ ಕೌಶಲ್ಯಗಳು ಕೂಡ ಹೆಚ್ಚಾಗುತ್ತದೆ. ಹಾಗೆ ಕುಟುಂಬ ಜೀವನ ನೋಡುವುದಾದರೆ ಕುಟುಂಬ ಜೀವನದಲ್ಲಿ ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗಬಹುದು. ಆದ್ದರಿಂದ ಪರಿಸ್ಥಿತಿಗೆ ಅನುಗುಣವಾಗಿ ಕುಟುಂಬದ ಸದಸ್ಯರೊಂದಿಗೆ ಸಮನ್ವಯವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯವಾಗಿದೆ ವೀಕ್ಷಕರೇ. ಈ ಒಂದು ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ವಾದ ಚರ್ಚೆಗಳನ್ನು ಮಾಡದೆ ಹೇಗಿದೆಯೋ ಪರಿಸ್ಥಿತಿ ಅದಕ್ಕೆ ತಕ್ಕ ಹಾಗೆ ಅವರು ಕೂಡ ಮಿಕ್ಸ್ ಆಗಿ ಹೋಗ್ಬಿಟ್ರೆ ಬಹಳ ಅನುಕೂಲ. ಇನ್ನು ಗುರುವು ಈ ರಾಶಿಯಿಂದ ಆರನೇ ಮನೆಯಲ್ಲಿ ಸಾಗಿದರೆ ನಿಮ್ಮ ಕುಟುಂಬದಲ್ಲಿನ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸಲು ಈ ಒಂದು ಸಮಯ ಕೂಡ ಅವರಿಗೆ ಅನುಕೂಲಕರವಾಗಿರ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಗುರುವು ಈ ರಾಶಿಯಿಂದ ಆರನೆಯ ಮನೆಯ ಮೂಲಕ ಸಾಗಿದಾಗ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಕೂಡ ಪಡೆಯಬಹುದು. ಹಾಗೆ ಅಧ್ಯಯನದಲ್ಲಿ ಹೆಚ್ಚು ಆಸಕ್ತಿ ಕೂಡ ಹೊಂದುವಿರಿ. ಅಷ್ಟೇ ಅಲ್ಲದೆ ಉನ್ನತ ಮಟ್ಟದ ಶಿಕ್ಷಣ ಪಡೆಯಲು ಕೂಡ ಅವರಿಗೆ ಅವಕಾಶ ದೊರಕಲಿದೆ. ಅದೇ ರೀತಿಯಾಗಿ ಈ ಒಂದು ತರಬೇತಿ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸುವುದರಿಂದ ತಮ್ಮ ಒಂದು ಕೌಶಲ್ಯಗಳನ್ನು ಹೆಚ್ಚಿಸಬಹುದು. ಇದರಿಂದ ಗಮನಗಳನ್ನು ಆ ಅವರು ಹೆಚ್ಚು ಹೆಚ್ಚು ಗಮನ ಮತ್ತು ಶಿಸ್ತು ಸಮರ್ಪಿತವಾಗಿರುವುದು ಅವರಿಗೆ ಅನುಕೂಲ ಆಗ್ತದೆ. ಹಾಗೆ ಶೈಕ್ಷಣಿಕ ಯಶಸ್ಸು ಮತ್ತು ವೃತ್ತಿ ಜೀವನದಲ್ಲಿ ನೋಡುವುದಾದರೆ ವೃತ್ತಿ ಜೀವನದಲ್ಲಿ ಧನಾತ್ಮಕ ಫಲಿತಾಂಶಗಳನ್ನು ಕೂಡ ಪಡೆಯು ಪಡೆಯುತ್ತಾರೆ. ಅದೇ ರೀತಿಯಾಗಿ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ಧನಾತ್ಮಕ ಫಲಿತಾಂಶವನ್ನು ಪಡೆಯಬಹುದಲ್ಲದೆ ತನ್ನ ಒಂದು ಗ್ರಹಗಳ ಚಲನೆಯಿಂದಾಗಿ ನೀವು ಕೆಲಸದಲ್ಲಿ ಮುಂದುವರಿಯುತ್ತೀರಾ, ಅದು ಕೂಡ ನಿಮಗೆ ಅನುಕೂಲ ಮಾಡಿಕೊಡ್ತದೆ. ಇನ್ನು ಉದ್ಯೋಗಿಗಳು ತಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಮತ್ತು ತಮ್ಮದೇ ಆದಂತಹ ಕೌಶಲ್ಯಗಳನ್ನು ಅವರು ಆ, ತೋರಿಸ್ತಾ ಹೋಗ್ತಾರೆ. ತಮ್ಮದೇ ಆದಂತಹ ಒಂದು ಪ್ರತಿಭೆಯನ್ನು ಅದು ಕೂಡ ತೋರಿಸಿರ್ತಾರೆ. ಕೌಶಲ್ಯಗಳನ್ನು ಸುಧಾರಿಸಲು ಅವಕಾಶಗಳನ್ನು ಕೂಡ ಪಡೆಯುತ್ತಾರೆ. ಹಾಗೆ ಅವರ ಒಂದು ವೃತ್ತಿ ಜೀವನಕ್ಕೆ ಅತ್ಯಂತ ಯಶಸ್ವಿಯಾಗಿದೆ ಅವರಿಗೆ.
ಕಠಿಣ ಪರಿಶ್ರಮ, ಏಕಾಗ್ರತೆ ಮತ್ತು ಸಮರ್ಪಣೆಯ ಮೂಲಕ ನೀವು ನಿಮ್ಮ ಗುರು ವೃತ್ತಿಯ ಗುರಿಗಳನ್ನು ಅವರು ಆ, ಸಾಧಿಸಬಹುದಾಗಿದೆ. ಹಾಗೆ ಯಶಸ್ಸಿನ ಮುಂದಿನ ಹಂತವನ್ನು ಕೂಡ ಅವರು ತಲುಪಬಹುದಾಗಿದೆ. ಯಾಕಂದ್ರೆ ಅವರಿಗೆಲ್ಲವೂ ಕೂಡ ಒನ್ ಬೈ ಒನ್ ಬೈ ಹಿಂದೆನೆ ಅವ್ರು ಮಾಡ್ಕೊಂತ ಬಂದ್ರೆ ಖಂಡಿತ ಅವರು ಯಶಸ್ಸಾಗ್ತಾರೆ ತಮ್ಮ ಒಂದು ಜೀವನದಲ್ಲಿ, ತಮ್ಮ ವೃತ್ತಿಯಲ್ಲಿ ಅಂತ ಹೇಳ್ಬೋದು. ಇನ್ನು ನಿರುದ್ಯೋಗಿಗಳು ಉತ್ತಮ ಉದ್ಯೋಗ ಅವಕಾಶವನ್ನು ಕೂಡ ಪಡೆಯಬಹುದಾಗಿದೆ. ಇನ್ನು ಉದ್ಯೋಗದಲ್ಲಿರುವವರು ತಮ್ಮ ವೃತ್ತಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡಬೇಕಾಗ್ತದೆ. ಈ ಒಂದು ಕಷ್ಟಪಟ್ಟು ದುಡಿಮೆ ಮಾಡೋದ್ರಿಂದ ಅವರಿಗೆ ಖಂಡಿತ ಪ್ರಮೋಷನ್ ಸಿಗೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ತುಂಬಾ ಸಂಭವ ಇದೆ, ಬಡ್ತಿ ದೊರಕುವಂತಹ ಸಂಭವ ತುಂಬಾ ಇದೆ ಅಂತ ಹೇಳಿ ಈ ಒಂದು ಸಾಲಿನಲ್ಲಿ ತೋರ್ ಬರ್ತಾ ಇದೆ. ಇನ್ನು ಈ ರಾಶಿಯವರು ತಮ್ಮ ಒಂದು ಆರೋಗ್ಯದ ವಿಷಯದಲ್ಲಿ ಹೇಳುವುದಾದರೆ ಅದ್ ಅದರಲ್ಲೂ ಸಹ ಒಂದು ಒಳ್ಳೆಯ ಫಲಿತಾಂಶಗಳನ್ನು ಕೂಡ ಪಡೆಯಲಿದ್ದಾರೆ. ಹಾಗೆ ಶನಿಯು ಈ ರಾಶಿಯಿಂದ ಎಂಟನೇ ಮನೆಯಲ್ಲಿ ಸಾಗಿದಾಗ ಕೆಲವು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗ್ತದೆ. ಅಂದ್ರೆ ಹವಾಮಾನಕ್ಕೆ ತಕ್ಕ ಹಾಗೆ ಚಿಕ್ಕ ಪುಟ್ಟ ಸಮಸ್ಯೆಗಳು, ನೆಗಡಿ, ಜ್ವರ ಈ ರೀತಿ ಸಣ್ಣ ಸಣ್ಣದಾಗಿ ಆ, ಈ ರೀತಿಯಾಗಿ ಬರಬಹುದು ಅಂತ ಹೇಳಿ. ಇನ್ನು ಅವಿವಾಹಿತ ಕನ್ಯಾ ರಾಶಿಯವರು ತಮ್ಮ ಒಂದು ವೈವಾಹಿಕ ಸಂಬಂಧದಲ್ಲಿ ಕೆಲವು ಸವಾಲುಗಳನ್ನು ಕೂಡ ಎದುರಿಸಬಹುದು. ಹಾಗೆ ಗ್ರಹಗಳ ಪ್ರಭಾವವು ವೈವಾಹಿಕ ಜೀವನದಲ್ಲಿ ಮಿಶ್ರ ಫಲಿತಾಂಶ ನೀಡಬಹುದಾಗಿದೆ. ಅದೇ ರೀತಿಯಾಗಿ ಈ ರಾಶಿಯವರು ಮದುವೆ ವಿಷಯದಲ್ಲಿ ಆತುರ ಆತುರದ ಅಥವಾ ಹಠಾತ್ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಸ್ವಲ್ಪ ಗಮನದಲ್ಲಿರ್ಲಿ ಈ ಒಂದು ವಿಚಾರವನ್ನ ಈ ಒಂದು ರಾಶಿಯವರು ತೆಗೆದುಕೊಳ್ಬೇಕು. ಸ್ವಲ್ಪ ಹೇಗೆ ತುಂಬಾ ಗಡಿಬಿಡಿ ಮಾಡಬೇಡಿ, ಇಲ್ಲ ನನ್ ಹೀಗೆ ಅಂತ ಕೂಡ ಹಠ ಹಿಡಿಬೇಡಿ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಹಾಗೆ ನಿಮ್ಮ ಒಂದು ಸಂಗಾತಿಯೊಂದಿಗೆ ಅನ್ಯೂನ್ಯತೆ ಇಲ್ಲದೆ ಇರಲು ಹೆಚ್ಚಾಗಿ, ಅಂದ್ರೆ ಅನ್ಯೂನ್ಯತೆಯಿಂದ ಅನ್ಯೂನ್ಯತೆಯಿಂದ ಇರಲು ಹೆಚ್ಚಾಗಿ ನೀವು ಪ್ರಯತ್ನಿಸಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನಾಗತ್ತೆ ಅಂತಂದ್ರೆ ಈ ವಿವಾಹಿತರಿಗೆ ಸ್ವಲ್ಪ ಮಟ್ಟಿಗೆ ಒಂದು ಮಾತು ಹೆಚ್ಚು ಒಂದು ಮಾತು ಕಡಿಮೆ ಬಂದಾಗ ಬಹಳ ಬೇಗ ಮುನಿಸ್ಕೊಳ್ಳೋದು. ಇಬ್ರು ಸಹ ಅಷ್ಟೇ, ಗಂಡ ಹೆಂಡತಿರು ಅಂದ್ಮೇಲೆ ಇಬ್ರು ಸಹ ಒಂದಲ್ಲ ಒಂದು ವಿಷಯದಲ್ಲಿ ಮುನಿಸ್ಕೊಂಡ್ರೆ ಕೆಲಸ ಕಾರ್ಯಗಳು ತಮ್ಮ ಒಂದು ಕುಟುಂಬ ಜೀವನದಲ್ಲಿ ಮುಂದುವರೆದು ಸ್ವಲ್ಪ ಕಠಿಣ ಅಲ್ವಾ? ಹಾಗಾಗಿ ಇಬ್ರು ಕೂಡ ಒಂದು ಅನ್ಯೋನ್ಯತೆಯಿಂದ ಒಂದು ಬಾಂಧವ್ಯವನ್ನು ಬೆಳೆಸಿಕೊಂಡು ತಮ್ಮ ಒಂದು ಕುಟುಂಬ ಪರಿವಾರವನ್ನು ಸುಗಮವಾಗಿ ಸಾಗಿಸಿದರೆ ತಮ್ಮ ಮಕ್ಕಳ ಜೀವನಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತ ಹೇಳು ಹೇಳ್ಬಹುದಾಗಿದೆ. ಖಂಡಿತ ಈ ಒಂದು ರಾಶಿಗೂ ಕೂಡ ತುಂಬಾ ಚೆನ್ನಾಗಿದೆ. ಯಾವುದೇ ಹ್ಮ್ ಅಂತ ದೊಡ್ಡ ಸಮಸ್ಯೆ ಅದು ಕೂಡ ಕಾಣ್ತಾ ಇಲ್ಲ. ಇನ್ನು ವೃತ್ತಿ ಜೀವನ ವಿದ್ಯಾರ್ಥಿಗಳಿಗೆ, ವೈವಾಹಿಕ ಜೀವನ, ಹಾಗೆ ಅವಿವಾಹಿತರಿಗೆ, ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಸಹ ಒಂದಲ್ಲ ಒಂದು ಆ, ಸಮಯದಲ್ಲಿ ಅವರಿಗೆ ಒಂದೊಂದು ಪ್ಲಸ್ ಪಾಯಿಂಟ್ ಕೂಡ ಕಾಣ್ತಾ ಇದೆ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ. ಒಳ್ಳೇದಾಗಲಿ ಅಂತ ಹೇಳುತ್ತಾ ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.